ಇದೀಗ ನಮಗೆ ಬಿಗ್ ಅಪ್ಡೇಟ್ ಸಿಗ್ತಾ ಇರುವಂತದ್ದು, ಪ್ರಧಾನಿ ಮೋದಿ ಅವರು ಮೂರನೇ ಬಾರಿಗೆ ಗದ್ದುಗೆ ಇರೋದು ಪಕ್ಕಾಗಿದೆ. ನಮೋ ಪಟ್ಟಾಭಿಷೇಕಕ್ಕೆ ತಯಾರಿ ನಡೀತಾ ಇದೆ. ಜೂನ್ 8ರಂದು ನರೇಂದ್ರ ಮೋದಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡುವಂತದ್ದು ಪಕ್ಕಾಗಿದೆ. ಈಗಾಗಲೇ ಎನ್ಡಿಎ ಮೈತ್ರಿಕೂಟದಲ್ಲಿ ಸಭೆ ನಡೆದಿದ್ದು, ಅಲ್ಲಿ ಟಿಡಿಪಿ ಮತ್ತು ಎನ್ಡಿಯು ಕೂಡ ಎರಡೂ ಕೂಡ ನಾವು ಎನ್ಡಿಎಗೆ ತಮ್ಮ ಬೆಂಬಲವನ್ನ ಘೋಷಿಸ್ತೀವಿ ಅಂತ ಹೇಳಿರೋದ್ರಿಂದ ಇದೀಗ ಸ್ಪಷ್ಟ ಬಹುಮತದೊಂದಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪಟ್ಟವನ್ನ ಅಲಂಕರಿಸುವಂತದ್ದು ಪಕ್ಕಾ ಆಗಿದೆ. ನೆಹರು ಅವರು 3 ಬಾರಿ ಪ್ರಧಾನಿ ಆಗಿದ್ರು. ಅದಾದ ಬಳಿಕ ಯಾವುದೇ ನಾಯಕ ಕೂಡ 3 ಬಾರಿ ಪಟ್ಟವನ್ನ ಅಲಂಕರಿಸೋದಕ್ಕೆ ಸಾಧ್ಯವಾಗಿರ್ಲಿಲ್ಲ, ದೇಶದ ಚುಕ್ಕಾಣಿಯನ್ನ ಹಿಡಿಯೋದಕ್ಕೆ ಸಾಧ್ಯವಾಗಿರ್ಲಿಲ್ಲ. ಇದೀಗ ನೆಹರು ನಂತರ ಆ ಸಾಧನೆಯನ್ನ ಮಾಡ್ತಾ ಇರುವಂತದ್ದು ನರೇಂದ್ರ ಮೋದಿ ಅವರಾಗಿದ್ದಾರೆ. ಬಿಜೆಪಿಯಿಂದ ಆಯ್ಕೆ ಆಗಿರುವಂತ ನರೇಂದ್ರ ಮೋದಿ ಅವರು ಎನ್ಡಿಎ ಮೈತ್ರಿಕೂಟದ ಮೂಲಕ ಇದೀಗ ಮೂರನೇ ಬಾರಿಗೆ ದೇಶದ ಚುಕ್ಕಾಣಿಯನ್ನ ಹಿಡಿಯಲಿದ್ದಾರೆ. ಇದೀಗ ಹೊನ್ನಾಳಿ ಚಂದ್ರಶೇಖರ್ ಅವರು ಈಗ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಎನ್ಡಿಎ ಮೈತ್ರಿಕೂಟದಲ್ಲಿ ಸಭೆ ನಡೆದಿದೆ. ಇದೀಗ ಮತ್ತೊಮ್ಮೆ ಪ್ರಧಾನಿ ನರೇಂದ್ರ ಮೋದಿ ಅವರು ದೇಶದ ಚುಕ್ಕಾಣಿಯನ್ನ ಹಿಡಿಯೋದು ಪಕ್ಕಾಗಿದೆ. ಏನಿದೆ ಇದ್ರ ಬಗ್ಗೆ ಅಪ್ಡೇಟ್ಸ್?
ನಯನ, ಜೂನ್ 8ರಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ದಿನ ನಿಗದಿಯಾಗಿದೆ. ಆದ್ರೆ ಇದಕ್ಕಿಂತ ಮುಂಚೆ ಆಗ್ಬೇಕಾದ ಕೆಲಸಗಳನ್ನ 8ನೇ ತಾರೀಕಿನ ಒಳಗೆ, ಬಹುಶಃ ಅದಕ್ಕಿಂತ ಮುಂಚೆ ರಾಷ್ಟ್ರಪತಿಗಳ ಆಹ್ವಾನ ಬರಬೇಕಾಗಿದೆ. ಹಾಗಾಗಿ ಈ ಸಭೆಗಳನ್ನ, ಸರಣಿ ಸಭೆಗಳನ್ನ ಈಗ ಮಾಡ್ತಾ ಇದ್ದಾರೆ. ನಾನು ಆಗ್ಲೇ ಹೇಳ್ಬೇಕಂತ ಹೇಳಿದ್ದೆ, ಅತಿ ಹೆಚ್ಚು ಸ್ಥಾನವನ್ನು ಪಡೆದಂತ ಮೈತ್ರಿಕೂಟಕ್ಕೆ ಮೊಟ್ಟ ಮೊದಲ ಬಾರಿಗೆ ಆಹ್ವಾನ ಬರುತ್ತೆ. ಹಾಗಾಗಿ ನರೇಂದ್ರ ಮೋದಿ ಅವರ ಬಿಜೆಪಿ ನೇತೃತ್ವದ ಎನ್ಡಿಎ ಮೈತ್ರಿಕೂಟಕ್ಕೆ ಸರ್ಕಾರ ರಚನೆಯ ಆಹ್ವಾನ ಬರೋದು ಬಹುತೇಕ ಖಚಿತ. ಯಾಕಂದ್ರೆ 293 ಸ್ಥಾನಗಳಿದೆ ಅಂದ್ರೆ ಅವರೇ ಸರ್ಕಾರವನ್ನು ರಚನೆ ಮಾಡ್ತಾರೆ. ಕರ್ನಾಟಕ ಇಂಡಿಯಾ ಮೈತ್ರಿಕೂಟ ಏನಿದೆ, ಇಂಡಿಯಾ ಮೈತ್ರಿಕೂಟಕ್ಕೆ ಆ ಸಾಧ್ಯತೆ ಬಹಳ ಕಷ್ಟ, ಸಾಧ್ಯವೇ ಇಲ್ಲ. ಹಾಗಾಗಿ ಎನ್ಡಿಎ ಮೈತ್ರಿಕೂಟಕ್ಕೆ ಅಧಿಕಾರಕ್ಕೆ ಬರುತ್ತೆ. ಈಗ ಭಾರತದಲ್ಲೇ ನೆಹರು ನಂತರ ಮತ್ತೆ ಇಂದಿರಾ ಗಾಂಧಿ ನಂತರ ಮೂರನೇ ಬಾರಿ ಪಟ್ಟಕ್ಕೆ, ಅಂದ್ರೆ ಮೂರನೇ ಬಾರಿ ಒಬ್ಬ ಪ್ರಧಾನಿ 3 ಬಾರಿ ಪ್ರಮಾಣ ವಚನ ಸ್ವೀಕರಿಸಿದಂತ ಒಂದು ಘಟನೆಗೆ ಭಾರತ ಸಾಕ್ಷಿ ಆಗುತ್ತೆ. ಹಾಗಾಗಿ ಈಗ ಏನು ಪ್ರಧಾನಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇದ್ದಾರೆ. ಈ ಮೂಲಕ ಒಂದು ದಾಖಲೆಯನ್ನ ಅವರು ಸರಿಗಟ್ತಾ ಇದ್ದಾರೆ. ನೆಹರು ಅವರು 16 ವರ್ಷಗಳ ಕಾಲ ಪ್ರಧಾನಿ ಆಗಿದ್ರು. ಆದ್ರೆ ನರೇಂದ್ರ ಮೋದಿ ಅವರು 16 ವರ್ಷ ಪ್ರಧಾನಿ ಆಗ್ಬೇಕು ಅಂತಂದ್ರೆ ಬಹುಶಃ ಇನ್ನೊಂದ್ಸರಿ ಅವರು ಆಯ್ಕೆ ಆಗ್ಬೇಕಾಗುತ್ತೆ. ಹಾಗಾಗಿ ಆದ್ರೆ ಮೂರನೇ ಬಾರಿ ಪ್ರಮಾಣ ವಚನ ಸ್ವೀಕಾರ ಮಾಡೋದ್ರ ಮೂಲಕ ಒಂದು ದಾಖಲೆಯನ್ನ ನಿರ್ಮಿಸ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು. ಈಗ ದೆಹಲಿನಲ್ಲಿ NDA ಮೈತ್ರಿಕೂಟ ಸರ್ಕಾರ ರಚನೆಗೆ ಬಹುತೇಕ ಸಜ್ಜಾಗಿದೆ. ರಾಷ್ಟ್ರಪತಿಯವರ ಆಹ್ವಾನವೂ ಸಹ NDA ಮೈತ್ರಿಕೂಟಕ್ಕೆ ಬರುತ್ತೆ. ನಯನ.
ಓಕೆ, ಒಂದಂತೂ ಸತ್ಯ, ಈ ಬಾರಿ ಪ್ರಬಲ ಪ್ರತಿಪಕ್ಷ ಉಂಟಾಗಿರುವಂತದ್ದು ಸತ್ಯ. ಯಾಕಂದ್ರೆ ಲೋಕಸಭಾ ಚುನಾವಣೆಯಲ್ಲಿ INDIA ಮೈತ್ರಿಕೂಟಕ್ಕೆ 234 ಸ್ಥಾನಗಳು ಸಿಕ್ಕಿವೆ. ಕಳೆದ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಒಂದು ಸರಿಯಾದಂತ ಪ್ರತಿಪಕ್ಷವೇ ಸಿಕ್ಕಿರ್ಲಿಲ್ಲ. ಆದ್ರೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಉತ್ತಮವಾದಂತ ಸ್ಥಾನವನ್ನ INDIA ಗಳಿಸಿರೋದ್ರಿಂದ ಮುಂದೆ ಬಿಜೆಪಿಯ ಅಧಿಕಾರದ ವೈಖರಿ ಹೇಗಿರ್ಬೋದು?
ನಯನ, 2014ರಲ್ಲಿ ಮತ್ತೆ 2019ರಲ್ಲಿ ಎರಡು ಬಾರಿ ಚುನಾವಣೆ ನಡೆದಾಗ್ಲೂ ಸಹ ಕಾಂಗ್ರೆಸ್ ಪಕ್ಷ ಅಧಿಕೃತ ವಿರೋಧ ಪಕ್ಷವಾಗ್ಲಿಕ್ಕೆ ಎಷ್ಟು ಸ್ಥಾನ ಬೇಕೋ ಅಷ್ಟು ಸ್ಥಾನವನ್ನ ಪಡೆದಿದ್ದಿಲ್ಲ. 55 ಸ್ಥಾನಗಳು ಬೇಕಾಗಿತ್ತು. ಸತತ 10 ವರ್ಷ ಅಧಿಕಾರ ಮಾಡಿದಂತ ಕಾಂಗ್ರೆಸ್ ಪಕ್ಷ ನಂತರದ ಎರಡು ಚುನಾವಣೆಯಲ್ಲಿ ಅಧಿಕೃತ ವಿರೋಧ ಪಕ್ಷವೇ ಆಗಿರ್ಲಿಲ್ಲ. ಹಾಗಾಗಿ ಈ ಬಾರಿ 99 ಸ್ಥಾನಗಳನ್ನ ಪಡೆದಿರ್ತಕ್ಕಂಥ ಕಾಂಗ್ರೆಸ್ ಅಧಿಕೃತ ವಿರೋಧ ಪಕ್ಷವಾಗಿ ಇರುತ್ತೆ. ಮತ್ತೆ ಬಹಳ ಮುಖ್ಯವಾಗಿ ಈ ಇಂಡಿಯಾ ಮೈತ್ರಿಕೂಟದಲ್ಲಿ 232 ಜನ ಗೆದ್ದಿದ್ದಾರೆ. ಈ ಹಿಂದೆ ಏನು NDA ಮೈತ್ರಿಕೂಟ ತುಂಬಾ ಸ್ಟ್ರಾಂಗ್ ಆಗಿತ್ತು. ಎರಡು ಬಾರಿಯೂ ಸಹ ಬಿಜೆಪಿಯ ಬಹುಮತಕ್ಕಿಂತ ಹೆಚ್ಚು ಸ್ಥಾನಗಳನ್ನ ಪಡೆದಿತ್ತು. ಆದ್ರೆ ಈ ಬಾರಿ ಪರಿಸ್ಥಿತಿ ಹಾಗಿಲ್ಲ. ತುಂಬಾ ಸ್ಟ್ರಾಂಗ್ ಆದ, ತುಂಬಾ ಬಲವಾದ ವಿಪಕ್ಷ ಇರುತ್ತೆ. ಆ ವಿಪಕ್ಷದ ಎದುರಿನಲ್ಲಿ ಬಿಜೆಪಿ ಆಡಳಿತವನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಬಹಳ ಮುಖ್ಯವಾಗಿ ಬಿಜೆಪಿಯ ಅಜೆಂಡಾಗಳಾಗಿತ್ತು ಈ ಮುಂಬರುವ ಚುನಾವಣೆಯಲ್ಲಿ. ಬಹಳ ಈ ಬಾರಿ ಅಧಿಕಾರ ಸಿಕ್ಕಾಗ ಎರಡು ಅಜೆಂಡಾಗಳನ್ನ ಈಡೇರಿಸಬೇಕು ಅಂತಕ್ಕಂಥ ಗುರಿಯನ್ನ ಬಿಜೆಪಿ ಹೊಂದಿತ್ತು. ಒಂದು ಏಕಕಾಲದಲ್ಲಿ ದೇಶಾದ್ಯಂತ ಒಂದು ದೇಶ ಒಂದು ಚುನಾವಣೆ ಅಂತ ಹೇಳಿ, ಇನ್ನೊಂದು ಏಕರೂಪದ ನಾಗರಿಕ ಸಂಹಿತೆ, ಈ ಎರಡನ್ನ ಜಾರಿ ಮಾಡಬೇಕು ಅಂತ ಹೇಳಿ ಒಂದು ಗುರಿಯನ್ನ ಹೊಂದಿತ್ತು. ಆದ್ರೆ ಇಂತಹ ಬಿಜೆಪಿ ಅಜೆಂಡಾಗಳೇನಿದಾವೆ, ಈ ಬಿಜೆಪಿ ಅಜೆಂಡಾಗಳು ಜಾರಿ ಆಗೋದು ಕಷ್ಟ. ಯಾಕಂದ್ರೆ ಇವು ನಿತೀಶ್ ಕುಮಾರ್ ಹಾಗೂ ಚಂದ್ರಬಾಬು ನಾಯ್ಡು ಅವರ ಮರ್ಜಿಗೆ ಇರುತ್ತೆ. ಅವರು ಹೇಳಿದಂತ ಅಜೆಂಡಾಗಳು ಜಾರಿ ಆಗುತ್ತೆ ಹೊರತು ಬಿಜೆಪಿ ಅಜೆಂಡಾಗಳು ಜಾರಿ ಆಗೋದಿಲ್ಲ. ಇನ್ಮೇಲೆ ಯಾವುದೇ ಅಜೆಂಡಾ ಜಾರಿ ಆದ್ರೂ ಸಹ ಅದು NDA agenda ಆಗಿರುತ್ತೆ. ಒಂದು ಕಾಮನ್ ಪಾಯಿಂಟ್ ಅಲ್ಲಿ ಒಂದು ಕಾಮನ್ ಮಿನಿಮಮ್ ಪ್ರೋಗ್ರಾಮ್ ಅನ್ನ ಮಾಡಬೇಕಾಗುತ್ತೆ. ಯಾಕಂದ್ರೆ ಬಿಜೆಪಿಗೆ ಬಹುಮತ ಇಲ್ಲ. ಈ ಹಿಂದೆ ಎರಡು ಬಾರಿಯೂ ಸಹ ಬಿಜೆಪಿಗೆ ಬಹುಮತ ಇತ್ತು. ಬಿಜೆಪಿಯ ಅಜೆಂಡಾವೇ NDA agenda ಆಗ್ತಾ ಇತ್ತು. ಆದ್ರೆ ಈ ಬಾರಿ ಆ ರೀತಿ ಪರಿಸ್ಥಿತಿ ಇರಲ್ಲ. ಕಾಮನ್ ಮಿನಿಮಮ್ ಪ್ರೋಗ್ರಾಮ್ ಅನ್ನ ಅವ್ರು ಫಾರ್ಮ್ ಮಾಡ್ಕೊಂಡು ಆ ಮೂಲಕ ಅವರು ಆಡಳಿತವನ್ನು ಮಾಡ್ಬೇಕಾಗುತ್ತೆ. ಮತ್ತು ವಿರೋಧ ಪಕ್ಷಕ್ಕೂ ಸಹ, ವಿರೋಧ ಪಕ್ಷವನ್ನು ಸಹ ಎದುರಿಸಬೇಕಾಗುತ್ತೆ. ಈ ಹಿಂದೆ ವಿರೋಧ ಪಕ್ಷಗಳಿಗೆ ಪಾರ್ಲಿಮೆಂಟ್ ನಲ್ಲಿ ಮಾತಾಡ್ಲಿಕ್ಕೆ ಸಿಗುವಂತ ಅವಕಾಶವೇ ಕಡಿಮೆ ಆಗಿತ್ತು. ಅವರ ಬಾಯಿ ಮುಚ್ಚಿಸುವಂತ ಕೆಲಸ ಪಾರ್ಲಿಮೆಂಟ್ ನಲ್ಲೇ ನಡೀತಾ ಇತ್ತು. ಅತ್ಯಂತ ಕಡಿಮೆ ಅವಕಾಶ ಅವರಿಗೆ ಸದನದಲ್ಲಿ ಸಿಗ್ತಾ ಇತ್ತು. ಆದ್ರೆ ಇನ್ನು ಮುಂದೆ ಹಾಗಿರಲ್ಲ, ಸಮಾನ ಅವಕಾಶ ಸಿಗುತ್ತೆ. ಮತ್ತು ಪ್ರಬಲವಾದ ವಿರೋಧ ಪಕ್ಷವಿರುವ ಕಾರಣಕ್ಕೆ ಆಡಳಿತ ಪಕ್ಷವೂ ಸಹ ಅತ್ಯಂತ ಎಚ್ಚರಿಕೆಯಿಂದ ಕೆಲಸವನ್ನ ಮಾಡುತ್ತೆ ಅನ್ನುವಂಥ ನಿರೀಕ್ಷೆ ಈ ದೇಶದ ಜನತೆಗಿದೆ. ಆದ್ರೆ ಮೂರನೇ ಬಾರಿ ಅಧಿಕಾರಕ್ಕೆ ಏರುವ ಮೂಲಕ, ಪ್ರಮಾಣವಚನ ಸ್ವೀಕಾರ ಮಾಡುವ ಮೂಲಕ ನರೇಂದ್ರ ಮೋದಿ ಅವರು ದಾಖಲೆಯನ್ನ ನಿರ್ಮಿಸ್ತಾ ಇದ್ದಾರೆ. ಅದಕ್ಕಾಗಿ ದೆಹಲಿ ಸಜ್ಜಾಗಿದೆ ನಯನ.
ಓಕೆ, ಯಾವೆಲ್ಲ ನಾಯಕರು ದೆಹಲಿಗೆ ತೆರಳಿದ್ದಾರೆ? INDIA ಮೈತ್ರಿಕೂಟದಲ್ಲೂ ಕೂಡ ಯಾವೆಲ್ಲ ನಾಯಕರು ಕಾಣಿಸಿಕೊಂಡಿದ್ದಾರೆ?
ನಯನ, NDA ಮೈತ್ರಿಕೂಟದಲ್ಲಿ ಈಗಾಗಲೇ ನಿತೀಶ್ ಕುಮಾರ್ ಅವರಿಗೆ, ಕುಮಾರಸ್ವಾಮಿ ಅವರಿಗೆ ಹಾಗೂ ಚಂದ್ರಬಾಬು ನಾಯ್ಡು ಅವರಿಗೆ ಆಹ್ವಾನ ಬಂದಿದೆ. ಚಂದ್ರಬಾಬು ನಾಯ್ಡು ಅವರು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯಾಗಿಯೂ ಸಹ ಅವರ ಪ್ರಮಾಣ ವಚನ ಸ್ವೀಕಾರ ಮಾಡಬೇಕಾಗಿದೆ, ಅಧಿಕಾರವನ್ನ ಮಾಡಬೇಕಾಗಿದೆ. ಹಾಗಾಗಿ ಅದನ್ನ ಮುಗಿಸಿದ ಮೇಲೆ ಚಂದ್ರಬಾಬು ನಾಯ್ಡು ಅವರು ದೆಹಲಿಗೆ ಹೋಗುವಂತ ನಿರೀಕ್ಷೆ ಇದೆ. ನಿತೀಶ್ ಕುಮಾರ್ ಅವರು ಸಹ ದೆಹಲಿಗೆ ತೆರಳ್ತಾರೆ. ಇನ್ನು ಕುಮಾರಸ್ವಾಮಿ ಅವರು ಸಹ ಆಹ್ವಾನ ಬಂದಿರೋದನ್ನ ಖಚಿತಪಡಿಸಿದ್ದಾರೆ, ಅವರು ಸಹ ದೆಹಲಿಗೆ ಹೋಗ್ತಾರೆ. ಯಾವ ಅಂಗಪಕ್ಷಗಳು NDA ಮೈತ್ರಿಕೂಟದಲ್ಲಿ ಇದಾವೋ ಎಲ್ಲಾ ಅಂಗಪಕ್ಷಗಳ ನಾಯಕರಿಗೆ ಅಲ್ಲಿ ಆಹ್ವಾನ ಹೋಗಿದೆ. ಹಾಗಾಗಿ ಅವರೆಲ್ಲರೂ ಸಹ ದೆಹಲಿಗೆ ತೆರಳ್ತಾ ಇದ್ದಾರೆ. ಇನ್ನ ಇಂಡಿಯಾ ಮೈತ್ರಿಕೂಟದಲ್ಲಿ ಕಾಂಗ್ರೆಸ್ ಪಕ್ಷವೇ ಅತಿ ದೊಡ್ಡ ಪಕ್ಷವಾಗಿದೆ. 99 ಸಂಸದರು ಈಗ ಆ ಪಕ್ಷದಲ್ಲಿದ್ದಾರೆ. ಜೊತೆಗೆ ಇನ್ನ ಇಂಡಿಯಾ ಮೈತ್ರಿಕೂಟದ ಬೇರೆ ಬೇರೆ ಪಕ್ಷಗಳಿದೆ. ಆಮ್ ಆದ್ಮಿ ಪಾರ್ಟಿ ಆಗಿರ್ಬೋದು, ತೃಣಮೂಲ ಕಾಂಗ್ರೆಸ್ ಆಗಿರ್ಬೋದು, ಇನ್ನು ಬೇರೆ ಬೇರೆ ಪಕ್ಷಗಳು, ಶಿವಸೇನೆ ಆಗಿರ್ಬೋದು, ಆಮೇಲೆ NCP ಆಗಿರ್ಬೋದು, ಎಲ್ಲಾ ಪಕ್ಷಗಳು, ಮತ್ತೆ RJD ಆಗಿರ್ಬೋದು, ಎಲ್ಲಾ ಪಕ್ಷಗಳು ಸಹ, RJD ಇಲ್ಲ, RJD India ಜೊತೆಗಿದೆ, ಸಮಾಜವಾದಿ ಪಾರ್ಟಿ ಆಗಿರ್ಬೋದು, ಎಲ್ಲಾ ಪಕ್ಷಗಳು ಸಹ ನಾಯಕರು ಸಹ ದೆಹಲಿಯತ್ತ ತೆರಳ್ತಾ ಇದ್ದಾರೆ. ಎಲ್ಲಾ ನಾಯಕರಿಗೂ ಸಹ ಆಹ್ವಾನ ಇದೆ. ಯಾಕಂದ್ರೆ ಇಂಡಿಯಾ ಮೈತ್ರಿಕೂಟ ಸರ್ಕಾರ ರಚನೆ ಮಾಡೋದೇ ಆದ್ರೆ ಅವರಿಗೆ ಹೆಚ್ಚು ಸಮಯ ಬೇಕಾಗುತ್ತೆ ಸ್ಟ್ರಾಟಜಿಗಳನ್ನು ರೂಪಿಸ್ಲಿಕ್ಕೆ. ಆದ್ರೆ NDA ಮೈತ್ರಿಕೂಟಕ್ಕೆ ಈಗಾಗಲೇ ಬಹುಮತ ಇದೆ. ಹಾಗಾಗಿ ಇಂಡಿಯಾ ಮೈತ್ರಿಕೂಟ ಹೆಚ್ಚು ಚರ್ಚೆಯನ್ನ ಮಾಡಬೇಕಾಗಿದೆ. ಹಾಗಾಗಿ ಎಲ್ಲಾ ನಾಯಕರಿಗೂ ಸಹ ದೆಹಲಿಗೆ ಆಹ್ವಾನ ಬಂದಿದೆ ನಯನ ಈಗ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.